Hello guys, welcome back to Mr Mad Talent YouTube channel. ಇವತ್ತು ಎಂತ ಗೊತ್ತುಂಟಾ, ಮಳೆ ಎಲ್ಲ, ಹಾಗೆ ಒಂದು ಸ್ವಲ್ಪ ಕಾಲೇಜಿಗೆ ರಜೆ ಮಾಡಿದ್ದು. ಹಾಗೆ ಇವತ್ತು ನಾನೀಗ ಇಲ್ಲೇ ಸ್ವಲ್ಪ ಈ ಕಡೆ ಎಲ್ಲ ಮನೆಯ ಕಡೆ ಎಲ್ಲ ಹೋಗಿರಲಿಲ್ಲ, ಒಂದು 2 ವಾರ ಆಯಿತು. ರಜೆ ಇರಲಿಲ್ಲಲ್ಲ, ಹಾಗೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ತಿರುಗಿ ಬಂದದ್ದು. ಈಗ ನಾನು ಮನೆಗೆ ಹೋಗ್ತಾ ಇದ್ದೇನೆ ಗಾಯ್ಸ್. ಮನೆಗೆ ತಲುಪಿದೆ. ಇಬ್ಬರು ನಮ್ಮ ಅಜ್ಜಿ ಇದ್ದಾರಲ್ಲ, ಮೊನ್ನೆ ನೀವು ನೋಡಿರ್ಬೋದು ವ್ಲಾಗಲ್ಲಿ, ಫುಲ್ಲು ಚಳಿ ಅಂತೆ ಅವರಿಗೆ. ಅವರಲ್ಲಿ ಈಗ ಮಾತಾಡಿಸುವ, ಅವರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಿದ್ದೇನೆ ಅಂತ. ಮೊನ್ನೆ ವೀಡಿಯೋ ಹಾಕಿದಕ್ಕೆ ನಾಯಿಗೆ ಬೈದಾಗೆ ಬೈದಿದ್ದಾರೆ. ಇವರು ನೋಡಿ, ಚಳಿ ಹಿಡ್ದಿದೆ ಅಜ್ಜಿಗೆ, ಫುಲ್ಲು ಚಳಿ ಹಿಡ್ದಿದೆ. ಇವರ ಹೊಸ ರೀತಿಯ ಉಡುಗೆ ಚಳಿಗೆ, ಸೀರೆಯನ್ನು ತಲೆಗೆಲ್ಲ ಹಾಕಿ ಬಿಡ್ತಾರೆ. ಚಳಿ ಆಪುಂಡ? ಹಾ, ಚಳಿ ಆಪುಂಡ? ಭಯಂಕರ ಜೋರು ಚಳಿಯಾ? ಚಳಿ ಜೋರುಂಟಾ? ಇದು ಕನ್ನಡ ಮಾತಾಡಿದ್ರೆ ಭಯಂಕರ ರೈಸ್ ತಿನ್ನೋದು. ಇವರೇ ಉಂಡ ಕನ್ನಡ ಮಾತಾಡಿದ್ದು. ಚಲ ಬಾತಿರ್ಲಿ. ದಾದಾ ಲಂಚನೆ.
ಇಟ್ಟು ನಡ್ಕೊಂಡು.
ಚಳಿಗೆ ದಾಲ ಬೋಡ. ಹಿರೇ ಭಯಂಕರ ಚಳಿಯಾ? ಹಾ, ಇವರು ಚಳಿ ಇದ್ರು ತೊಂದರೆ ಇಲ್ಲ, ಬೀಡಿ ಕಟ್ತಾ ಇದ್ದಾರೆ ನೋಡಿ. ಅದು ಗಾಯ್ಸ್, ಎಂತ ಅಂದರೆ, ಎಂಥ ವಿಷಯ ಅಂತ ಹೇಳಿದ್ರೆ, ಮಳೆ ಈಗ ಫುಲ್ಲು. ಹಾಗೆ ಶಾಲೆ ಕಾಲೇಜಲ್ಲಿ ರಜೆ ಕೊಟ್ಟಿದ್ದಾರೆ ಸೆಕೆಂಡ್ PUC ಅವರಿಗೆ. ಡಿಗ್ರಿ ಎಲ್ಲ ಕಲಿಯುವವರಿಗೆ ಗೊತ್ತಿಲ್ಲ, ರಜೆ ಕೊಡಲಿಲ್ಲ. ಹಾಗೆ ನಾವೇ ರಜೆ ಮಾಡಿದ್ದು, ಮಳೆ ಅಲ್ಲ, ಚಳಿಗೆ ಸ್ವಲ್ಪ. ಎಂಥ ವಿಷಯಪ್ಪ ಅಂದರೆ, ಅದೇ ನಾನು ದೂರದಲ್ಲಿ ಬರುವಾಗ ಅಜ್ಜಿಯವರನ್ನು ನೋಡಿದೆ, ಅವರು ಫುಲ್ಲು ಚಳಿಗೆ ಕೂತಿದ್ರಲ್ಲ, ಹಾಗೆ ಅವರದೊಂದು ವೀಡಿಯೋ ಮಾಡುವ ಅಂತ ನಾನು ಹಾಕಿದ್ದು. ಮಳೆಯೆಲ್ಲ ಬಂದರೆ ಭಯಂಕರ ಉದಾಸೀನ ಆಗುದು ಮಾರ್ರೆ, ಎಂಥ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ, ಚಳಿ ಆಗ್ತದಲ್ಲ. ಅಲ್ಲೇ ಮಲಗುವಂತ ಆಗ್ತದೆ ಮಂದಿರೆಲ್ಲ ಹಾಕಿ. ಹಾಗೆ ಒಂದು ಸ್ವಲ್ಪ ವರ್ಕೆಲ್ಲ ಉಂಟು, ಅದೆಲ್ಲ ಮಾಡಬೇಕು. ನೋಡಿ ಇಲ್ಲಿ ಫುಲ್ಲು ಚಳಿಗೆ ಕೂತಿದ್ದಾರೆ, ಫುಲ್ಲು ಚಳಿ ದೊಡ್ಡ ಹೀಗೆ. ಉಲೈ ಪೋಗುಲೆ ದೊಡ್ಡ ಚಳಿ ಆಪುಣದ. ಹಾ, ಉಲೈ ಬಾರ ಅಂತ ಚಾದಲ್ಲ ಓಡ ಕನ್ನ ಚಾ ಬರ್ಸಾಗ. ಏ ಇವರು ಸರಸ್ವತಿ, ಇವರು ಸೀತಾ. ಗೈಸ್, ಎಂತ ಅಂತ ಹೇಳಿದ್ರೆ ತುಂಬ ಮಳೆ ಅಲ್ಲ, ಹಾಗೆ ಒಂದು ಚಳಿ ಆಗ್ತಿತ್ತು, ಒಂದು ಚಹಾ ಕುಡಿಯುವ ಅಂತ ಚಹಾ ರೆಡಿ ಮಾಡಿದ್ದೇನೆ. ನೋಡ್ಬೋದು ಇಲ್ಲಿ ನೀವು. ಚಹಾ, ಕಟ್ಟಂ ಚಾಯ, ಕಣ್ಣ ಚಹಾ ಮಾಡಿದ್ದೇನೆ. ಗೈಸ್, ನೀವು ನೋಡ್ತಾ ಇದ್ದೀರಾ ಸ್ಪೆಷಲ್ ಕಣ್ಣ ಚಾ. ಮಳೆಯ ವೈಬಲ್ಲಿ ಈ ಕಣ್ಣ ಚಾ ಇದ್ದರೆ ಭಯಂಕರ ಖುಷಿ ಆಗ್ತದೆ ಮಾರ್ರೆ, ಖುಷಿ ಆಗ್ತದೆ, ಖುಷಿ.
ನೋಡ್ರ, ಅಯ್ಯೋ ಪಾಪ ಅನ್ನಿಸ್ತಿದೆ.
ಆಹಾ.
मजा आया।
ಸುಮ್ಮನೆ ಸರ್ ಮಾಡಿದ್ದು ಒಂದು ಖುಷಿಗೋಸ್ಕರ. ಮಳೆಗೆ ಕಣ್ಣ ಚಹಾ ಕುಡಿದ್ರೆ ಚಳಿಯೆಲ್ಲ ಹೋಗ್ತದಂತೆ. ಹಾಗೆ ಒಂದು ಕಣ್ಣ ಚಹಾ ಕುಡಿಯುವುದು ಕಾರ್ಯಕ್ರಮ, ಕಣ್ಣ ಚಹಾ ಕುಡಿಯುವ ಕಾರ್ಯಕ್ರಮ ಶುರು ಮಾಡಿದ್ದೇವೆ. ಕಾರ್ಯಕ್ರಮದಲ್ಲಿ ಈಗ ಸರಸ್ವತಿ ಕೈಪ ಇವರು ಆಗಮಿಸಿದ್ದಾರೆ. ಬೀಡಿ ಕಟ್ತಾ ಇದ್ದಾರೆ ನೋಡಿ. ಹಾಗೆಯೇ ಬೇರೆ ಯಾರೂ ಇಲ್ಲ. ನಮ್ಮ ಲೆಜೆಂಡ್ ಸೀತಾರವರು ಒಳಗೆ ಮಲಗಿದ್ದಾರೆ. ಹಾಗಾಗಿ ಅವರನ್ನು ಎಚ್ಚರಿಸಲು ನಾವು ಹೋಗ್ತಾ ಇಲ್ಲ. ಯಾಕೆಂದರೆ ಎಚ್ಚರಿಸಲಿಕ್ಕೆ ಹೋದರೆ ನಮಗೆ ಬೈಗುಳ ಖಚಿತ. ಸೊ ಅವರು ಎದ್ದಾಗ ಚಹಾ ಕುಡೀಲಿ ಅಂತ ಅವರನ್ನು ಹಾಗೇನೆ ಬಿಟ್ಟಿದ್ದೇನೆ. ಧನ್ಯವಾದಗಳು. ಆಯ್ತು ಗಾಯ್ಸ್, ಇದೇ ರೀತಿಯ ನನ್ನ ಸಣ್ಣ ಸಣ್ಣ
क्या बोला तूने?
ಸಣ್ಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವ್ಲಾಗ್ ನೋಡ್ತಾ ಇರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಏನೋ ಸ್ಪೆಷಲಾಗಿ ಏನಾದ್ರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆಗಲಿ, ಸ್ವಲ್ಪ ಇನ್ನೂ ಜಾಸ್ತಿ ರೀಚ್ ಆಗ್ತದಲ್ಲ, ಆದರೆ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ಯಾವ ರೀತಿ ಸಪೋರ್ಟ್ ಇತ್ತು, ಇನ್ಮೇಲೂ ಅದೇ ಸಪೋರ್ಟ್ ಕೊಡ್ತೀರ ಅನ್ನೋ ನಂಬಿಕೆ ನನಗಿದೆ. ನಿಮ್ಮನ್ನು ನಗಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ. ಏನಾದರೂ ನನ್ನಿಂದ ತಪ್ಪಾಗಿದ್ದರೆ ಅದನ್ನು ಕಮೆಂಟಲ್ಲಿ ಹೇಳ್ಬೋದು. ನಿಮಗೆ ಏನಾದರೂ ಮಿಸ್ಟೇಕ್ಸ್ ಆಗ್ತಿದ್ರೆ ನನ್ನಿಂದ, ಅಲ್ಲ ನಿಮಗೆ ಏನಾದರೂ ವೀಡಿಯೋಸಲ್ಲಿ ಏನಾದರೂ ಇಷ್ಟ ಆಗಲಿಲ್ಲ ಅಂತ ಹೇಳಿದರೆ, ಕಮೆಂಟ್ ಸೆಕ್ಷನ್ ಓಪನ್ ಇರುತ್ತೆ, ಅದರಲ್ಲಿ ನೀವು ಹೇಳ್ಕೊಡ್ಬೋದು. ನಾನೇನು ಕಮೆಂಟು ಡಿಲೀಟ್ ಮಾಡಲ್ಲ, ಏನು ಮಾಡಲ್ಲ, ಕಮೆಂಟ್ ಸೆಕ್ಷನ್ ಆಫ್ ಮಾಡಲ್ಲ. ನೀವು ಮುಕ್ತವಾಗಿ ಕಮೆಂಟ್ ಮಾಡ್ಬೋದು. ಹಾಗೆ ಹೇಳ್ತಾ ಇವತ್ತಿನ ಸಣ್ಣ, ಅಂದರೆ ಬರೀ ಸಣ್ಣ ವ್ಲಾಗನ್ನು ನಾನು ಕೊನೆ ಮುಗಿಸ್ತಾ ಇದ್ದೇನೆ. Thank you guys, bye.